ಹೇಳ್ಬಿಟ್ಟು, ಯಾಕಂದ್ರೆ ನಮ್ಮ ಒಂದು ಅಯೋಧ್ಯೆ ನಗರದಲ್ಲಿ ಇವತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನಿರ್ವಿಘ್ನವಾಗಿ ನೆರವೇರಿದೆ. ಜೊತೆಗೆ ನೀವೆಲ್ಲ ನೋಡ್ತಾ ಇರ್ಬೋದು, ಅಂದ್ರೆ ನಮ್ಮ ಮೋದಿಜಿ ಅವ್ರು ಏನ್ ಮಾಡ್ತಾ ಇದ್ದಾರೆ, 11 ದಿನಗಳ ಕಾಲ ಉಪವಾಸವನ್ನ ಮಾಡಿದ್ದಾರೆ. ಜೊತೆಗೆ ಯಮ ನಿಯಮವನ್ನ ಪಾಲನೆ ಮಾಡಿದ್ದಾರೆ. ಅಂದ್ರೆ ಎಲ್ಲಾ ಒಂದು ವಿಧಿವಿಧಾನದ ಪ್ರಕಾರವಾಗಿ ವಸ್ತ್ರದಾನ ಮಾಡಿದ್ದಾರೆ, ಅನ್ನದಾನ ಮಾಡಿದ್ದಾರೆ. ಈ ರೀತಿಯಾಗಿ ಪ್ರತಿಯೊಂದು ಗುಡಿಗಳಿಗೆ ಭೇಟಿ ನೀಡ್ಬಿಟ್ಟು ಅವರು ತಮ್ಮ ಶ್ರಮವನ್ನ ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ಇವತ್ತು ಕಾರ್ಯಕ್ರಮವನ್ನ ನೆರವೇರಿಸಿ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಇವತ್ತೆಲ್ಲ ಅಂದ್ರೆ ನಮ್ಮ ಇವತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಆಯ್ತು, ನಮ್ಗೆಲ್ಲ ಅನಿಸುತ್ತೆ ಎಷ್ಟು ವಿಜೃಂಭಣೆಯಿಂದ ಆಯ್ತು, ತುಂಬಾ ಸುಂದರವಾದಂತ ದೃಶ್ಯವನ್ನ ನಾವು ಲೈವ್ ಟೆಲಿಕಾಸ್ಟ್ಗಳಲ್ಲಿ ಕೂಡ ನೋಡಿದೀವಿ. ಆದ್ರೆ ಒಂದ್ ವಿಷಯವನ್ನ ನಾವು ನೆನಪಲ್ಲಿ ಇಟ್ಕೋಬೇಕು, ಇವತ್ತೇನ್ ನಾವೇನ್ ಸುದೀರ್ಘವಾದಂತಹ ಒಂದು ಸುಸಂದರ್ಭವನ್ನ ನಾವು ಇವತ್ತು ಆಚರಣೆ ಮಾಡಿದೀವಲ್ವಾ, ಆದ್ರೆ ಅದರ ಹಿಂದಿನ ದಿನದಲ್ಲಿ ಎಷ್ಟೋ ಮಹನೀಯರ ಒಂದು ದೊಡ್ಡ ದೊಡ್ಡ ತ್ಯಾಗಿಗಳ ಜೀವನ ಒಂದು ಯಶೋಗಾಥೆ ಕೂಡ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವಿವತ್ತಿಗೆ ಏನ್ ಮಾಡ್ತಾ ಈ ದಿನಕ್ಕೆ 500 ವರ್ಷಗಳ ಕಾಲದ ಹೋರಾಟದ ಫಲ ನಮ್ಮ ಒಂದು ಅಯೋಧ್ಯೆ. ಇವತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ನಮ್ಗೆಲ್ಲ ಕಾಣಿಸ್ತಾ ಇದೆ ತುಂಬಾ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಆಗಿದೆ ಅಂತೇಳಿ. ಆದ್ರೆ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಹಲವಾರು ಮಹನೀಯರು ಏನ್ ಮಾಡಿದ್ದಾರೆ, ತಮ್ಮ ಜೀವನವನ್ನ ತ್ಯಾಗವನ್ನ ಮಾಡೋದ್ರ ಮೂಲಕ, ಅನೇಕ ಹೋರಾಟಗಳನ್ನ ಮಾಡೋದ್ರ ಮೂಲಕ ನಮ್ಗೆ ಈ ಒಂದು ಅಯೋಧ್ಯೆಯಲ್ಲಿ ಇವತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗ್ಲಿಕ್ಕೆ ಒಂದು ಕಾರಣೀಕರ್ತರಾಗಿದ್ದಾರೆ ಅಂತ ಹೇಳ್ಬೋದು. ಮನೆ ಮನೆಗಳಿಗೆ ಭೇಟಿ ನೀಡ್ಬಿಟ್ಟು ನಾವು ನಿಧಿ ಸಂಗ್ರಹವನ್ನ ಮಾಡಿದೀವಿ, ಹಣವನ್ನ ಸಂಗ್ರಹ ಮಾಡಿದೀವಿ. ಕೆಲವೊಬ್ಬ ಕೂಲಿಕಾರರಿಂದ ಹಿಡಿದು ಕೂಡ ಒಬ್ಬ ದೊಡ್ಡ ಶ್ರೀಮಂತನವರೆಗೂ ಕೂಡ ಎಲ್ಲರ ಒಂದು ಹಣವನ್ನ ವಿನಿಯೋಗ ಮಾಡ್ಬಿಟ್ಟು ರಾಮ ಮಂದಿರವನ್ನ ಇವತ್ತು ನಿರ್ಮಾಣ ಮಾಡಿರುವಂತದ್ದು. ಇವತ್ತು ನಾವೇನಾದ್ರೂ ಸ್ವರ್ಗಲೋಕ ನೋಡಿಲ್ಲ, ನಾವ್ ಯಾರು ಕೂಡ ಸ್ವರ್ಗಲೋಕ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನಾವ್ ಹೋದ್ರೆ ಸ್ವರ್ಗಕ್ಕೆ ಹೋಗ್ಬೇಕಪ್ಪ ನರಕಕ್ಕೆ ಹೋಗ್ಬೇಕಂತ ಯಾರಾದ್ರೂ ಪ್ರಶ್ನೆಯನ್ನ ಕೇಳಿದ್ರೆ ನಾವೆಲ್ಲರೂ ಕೂಡ ಏನ್ ಮಾಡ್ತೀವಿ, ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಹೇಳ್ತೀವಿ. ಆದ್ರೆ ನಿಜವಾಗ್ಲೂ ನಾವು ಕಣ್ಣೆದುರಿಗೆ ಕಾಣಿಸ್ತಾ ಇದೆ ನಮ್ಗೆ ಸ್ವರ್ಗಲೋಕ ಅಯೋಧ್ಯೆ ನಗರದಲ್ಲಿ. ದಯವಿಟ್ಟು ಎಲ್ರು ಕೂಡ ನಾವು ಟೆಲಿಕಾಸ್ಟ್ ಅನ್ನು ನೋಡಿದೀವಿ. ಅದಲ್ದೇನೆ ಇವತ್ತು ನಾವು ಭಾರತ ಮಾತಾ ಪೂಜೆಯನ್ನ ಕೂಡ ಹಮ್ಮಿಕೊಂಡಿದೀವಿ. ಏನು ಭಾರತ ಮಾತಾ ಪೂಜೆ? ನಮ್ಮ ಒಂದು ನಾವು ನಮಗೆ ತಾಯಿ ಜನ್ಮ ಕೊಡ್ತಾಳೆ ನಮ್ಗೆ. ನಾವು 100 ವರ್ಷದವರೆಗೂ ಏನ ಹೊಟ್ಟೆಲಿ ತಾಯಿ 9 ತಿಂಗಳು ನಮಗೆ ಜನ್ಮವನ್ನ ಕೊಡ್ತಾಳೆ ಅಲ್ವಾ? ಆ ತಾಯಿ ಋಣವನ್ನೇ ತೀರ್ಸಕ್ ಆಗೋದಿಲ್ಲ ನಮ್ ಕೈಲಿ. 9 ತಿಂಗಳು ನಮ್ಮನ್ನ ಹೊಟ್ಟೆಲಿ ಇಟ್ಕೊಂಡ್ಬಿಟ್ಟು ನಮಗ್ ಜೀವವನ್ನ ಕೊಟ್ಟಂತಹ ತಾಯಿ ಋಣನೇ ತೀರ್ಸಕ್ಕಾಗಲ್ಲ ಅಂದ್ಮೇಲೆ 100 ವರ್ಷಗಳ ಕಾಲ ನಾವು ಭೂಮಿ ತಾಯಿಯನ್ನ ತುಳ್ಕೊಂಡೇ ಓಡಾಡ್ತೀವಿ. ಅಂದ್ರೆ ಅವರ ಋಣ ತೀರ್ಸ್ಲಿಕ್ಕಾಗುತ್ತಾ? ಸಾಧ್ಯವಿಲ್ಲದ ಮಾತು. ಅದನ್ನ ಇಲ್ಲದೆ ಇದ್ರು ಕೂಡ ಬಾಳಿಕೆಗೆ ಹೆಚ್ಚು ಒತ್ತು ಕೊಡ್ತೀವಿ ನಾವು. ಈಗ ಯಾಕಪ್ಪ ನಮ್ ಸಂಸ್ಕೃತಿ ತುಂಬಾ ಹೆಮ್ಮೆ ಪಡುವಂತ ವಿಚಾರ ಅಂದ್ರೆ, ಈಗ ಬಂದಿರುವಂತ ನಾವು ಡ್ರೆಸ್ಗಳನ್ನ ಉದಾಹರಣೆ ಕೊಡ್ತೀನಿ ನಾನು, ಬಟ್ಟೆಗಳನ್ನ ನಾವು ಧರಿಸುವಂತಹ ಬಟ್ಟೆಗಳಿರ್ಬೋದು. ನಮ್ಮ ಪುರಾತನ ಕಾಲದಿಂದಲೂ ಕೂಡ ಸೀರೆಗಳನ್ನ ಉಡ್ತಾ ಇದೀವಿ ನಾವೆಲ್ಲ, ಮಾತೆಯರೆಲ್ಲ ಸೀರೆಗಳನ್ನ ಉಡ್ತಾ ಇದೀವಿ, ಪುರುಷರೆಲ್ಲರೂ ಲುಂಗಿ ಪೈಜಾಮ್ಗಳನ್ನ ಉಡ್ತಾ ಇದ್ದಾರೆ. ಆ ಸೀರೆ ಇರುವಂತ ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯರನ್ನ ಒಂದು ಎತ್ತಿಡಿದಂತ ಸಂಸ್ಕೃತಿ ಸೀರೆ. ಆ ಸೀರೆಯ ಒಂದು ಪ್ರಾಮುಖ್ಯತೆಯಿಂದ ನಮ್ಮ ಭಾರತ ಎಷ್ಟು ಶ್ರೇಷ್ಠವಾದಂತ ಸಂಸ್ಕೃತಿ ಅಂತ ಅರ್ಥ ಮಾಡ್ಕೋಬಹುದು ನಾವು. ಆ ಸೀರೆಯನ್ನ ತಾಯಿ ಅಜ್ಜಿ ಉಟ್ಟಿರ್ತಾಳೆ, ಅಜ್ಜಿಯಿಂದ ಮಗಳು ಉಡ್ತಾಳೆ, ಮಗಳಿಂದ ಮೊಮ್ಮಗಳು ಉಡ್ತಾಳೆ, ಮೊಮ್ಮಗಳಿಂದ ಮರಿ ಮೊಮ್ಮಗಳು ಕೂಡ ಅದನ್ನ ಉಟ್ಕೊಳ್ಳುವಂತಹ ವ್ಯವಸ್ಥೆ ಇದೆ.
ಅಂದ್ರೆ ಆ ಸೀರೆಯನ್ನ ಉಡುವಂತ ಪದ್ಧತಿ ಹೇಗೆ ಅಂದ್ರೆ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅನ್ನುವಂಥದ್ದು ಹೇಗಾಗ್ಬೇಕಂದ್ರೆ ಪೀಳಿಗೆಯಿಂದ ಪೀಳಿಗೆ ಏನಾಗ್ತಾ ಹೋಗ್ಬೇಕು, ಅದು ಬದಲಾಗ್ತಾ ಹೋಗ್ಬೇಕು. ಅವರಿಗೆ ನಾವು ಟ್ರಾನ್ಸ್ಫರ್ ಮಾಡ್ತಾ ಹೋಗ್ಬೇಕು. ಅಂದ್ರೆ ಅವ್ರಿಗೆ ನಾವು ಹೇಳ್ಕೊಡ್ತಾ ಹೋಗ್ಬೇಕು. ಈಗ ಮಾಡ್ಬೇಕು ನಾವು ಸಂಜೆ ಆದ ತಕ್ಷಣ ನಾವು ಮನೆ ಮುಂದೆ ಕಸ ಹೊಡೆದು ನೀರ್ ಹಾಕಿ ರಂಗೋಲಿಯನ್ನ ಇಡ್ತೀವಿ. ಅದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಮನೇಲಿ ಏನ್ ಮಾಡ್ತೀವಿ, ಮುಖ ತೊಳ್ಕೊಪುಟ್ಟ ಸಂಜೆ ಆಯ್ತು ದೀಪ ಹಚ್ಬೇಕು ಅಂತ ಹೇಳ್ಕೊಡ್ತೀವಿ. ಇದನ್ನೆಲ್ಲ ನಾವು ನಮ್ಮ ಮನೆಗಳಲ್ಲೇ ಮಾಡಿದಾಗ ಏನಾಗುತ್ತೆ, ನಮ್ಮ ಭಾರತದ ಸಂಸ್ಕೃತಿ ಬೇರೆ ಎಲ್ಲೂ ಹೊರಗಡೆ ಹುಡುಕುವಾಗಿಲ್ಲ, ನಮ್ಮ ಮನೆಗಳಲ್ಲೇ ಇದೆ. ಅದು ಎಲ್ಲಿದೆ ಅಂದ್ರೆ ನಿಮ್ಮೆಲ್ಲ ತಾಯಂದ್ರ ಕೈಯಲ್ಲಿದೆ. ನಾವ್ ಹೇಗ್ ಹೇಳ್ಕೊಡ್ತೀವೋ ಮಕ್ಳು ಹಾಗೆ ಬೆಳೀತಾರೆ ಅಂತ ಗೊತ್ತಿದೆ ನಮ್ಗಲ್ವಾ? ಸೀರೆ ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತ ನಾವು ಗಾದೆ ಮಾತು ಕೂಡ ಕೇಳಿದೀವಿ. ಅಂದ್ರೆ ನಾವ್ ಯಾವ ಸಂಸ್ಕಾರವನ್ನ ಮಕ್ಳಿಗೆ ಹೇಳ್ಕೊಡ್ತೀವೋ ಮಕ್ಳು ಅದೇ ಸಂಸ್ಕಾರವನ್ನ ಕಲಿತಾ ಹೋಗ್ತಾರೆ. ಈಗ ಯಾರೋ ದೊಡ್ಡವ್ರು ಬಂದ್ರು, ನೀನ್ ಈಗ ಕುತ್ಕೋಬಾರ್ದಮ್ಮ, ಅವ್ರಿಗೆ ನಮಸ್ಕಾರ ಮಾಡ್ಬೇಕಂತ ನೀವೇ ಎದ್ದು, ನೀವ್ ಹೇಳ್ಕೊಡೋದ್ ಬೇಡ, ಅವ್ರಿಗೆ ಎದ್ಬಿಟ್ಟು ನಮಸ್ಕಾರ ಮಾಡಿದ್ರೆ ಏನ್ ಮಾಡುತ್ತೆ, ಆ ಮಗು ಕೂಡ ನಿಮ್ ಜೊತೆ ಕೈ ಜೋಡಿಸಿ ನಮಸ್ತೆಯನ್ನ ಮಾಡುತ್ತೆ. ಅಂದ್ರೆ ಮಕ್ಳು ಏನ್ ಮಾಡ್ತಾರೆ ಮನೇಲಿ ಅಂದ್ರೆ, ನಾವು ಹೇಳೋದನ್ನ ಕಲಿಯುವಂತ ಮಕ್ಳು ಯಾರು ಇಲ್ಲ ಈಗಿನ ಒಂದು ಯುಗದಲ್ಲಿ. ನಾವ್ ಏನ್ ಮಾಡ್ತೀವೋ ಅದನ್ನ ನೋಡಿ ಕಲಿತಾರೆ. ಮತ್ತೆ ಮಾಡೋದ್ರ ಮೂಲಕ ಕಲಿಸ್ಬೇಕಿ ವಿನಃ ನಾವು ಹೇಳೋದ್ರ ಮೂಲಕ ಕಲಿಯುವಂತದ್ದಾಗ್ಲ. ಜೊತೆಗೆ ನಾವು ಧರಿಸುವಂತ ಬಟ್ಟೆ ಇರ್ಬೋದು, ನಾವು ಸೇವನೆ ಮಾಡುವಂತ ಆಹಾರ ನಮ್ಗೆಲ್ಲ ಗೊತ್ತೇ ಇದೆ. ಈಗೆಲ್ಲ ಮಕ್ಳು ಏನ್ ಮಾಡ್ತಾರೆ, ಪಿಜ್ಜಾ ಬರ್ಗರ್ ಅಂದ ತಕ್ಷಣನೇ ಗೋಬಿ ಮಂಚೂರಿ, ಪಾನಿಪುರಿ ಇದೆಲ್ಲಕ್ಕೆ ಮಾರಿ ಹೋಗ್ತಾ ಇದ್ದಾರೆ. ಎಷ್ಟು ಆಸೆ ಅಂತ ಅನ್ಸುತ್ತೆ, ಆದ್ರೆ ಅದು ನಮ್ಮ ದೇಹಕ್ಕೆ ಒಂದು ವ್ಯವಸ್ಥಿತವಾದಂತ ಆರೋಗ್ಯವನ್ನ ವೃದ್ಧಿ ಮಾಡುತ್ತಾ ಇಲ್ಲ. ಬೆಳಿಗ್ಗೆ ಎರಡು ರೊಟ್ಟಿ ತಿಂದು ಹೋದ್ರೆ ಮಕ್ಳು ಏನ್ ಮಾಡ್ತಾರೆ, ಸಂಜೆವರೆಗೂ ಕೂಡ ಊಟನೇ ಮಾಡೋದಿಲ್ಲ. ಆ ಒಂದು ಪದ್ಧತಿ ಇದೆ. ಅಂದ್ರೆ ಆ ರೀತಿಯಾದಂತಹ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಒಳಗೊಂಡಿರುವಂತಹ ಆಹಾರ ಪದ್ಧತಿ ಇರ್ಬೋದು, ಪೂಜಾ ಪುರಸ್ಕಾರಗಳಿರ್ಬೋದು, ಜೊತೆಗೆ ನಮ್ಮ ಸಂಸ್ಕೃತಿ ಇರ್ಬೋದು, ಜೊತೆಗೆ ನಮ್ಮ ಒಂದು ಮಾತನಾಡುವಂತಹ ಶೈಲಿ ಇರ್ಬೋದು, ಪ್ರತಿ ಒಂದನ್ನು ಕೂಡ ನಾವೇನ್ ಮಾಡ್ಬೇಕಾಗಿದೆ, ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗಿದೆ. ಹಾಗಾಗಿ ನಿಮ್ಮ ಮನೆಗಳಲ್ಲಿ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕರೀರಿ, ಭಾರತ ಮಾತಾ ಪೂಜೆಯನ್ನ ಮಾಡಿ. ಆ ಭಾರತ ಮಾತೆ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ಕೂಡ ನಿಮ್ಮ ಮನೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಪೀಳಿಗೆಯನ್ನ ನಾವು ಸೃಷ್ಟಿ ಮಾಡ್ಬೇಕಾಗಿದೆ. ರಾಷ್ಟ್ರಕ್ಕೆ ನಾವು ಒಂದು ಭವ್ಯ ಭಾರತವನ್ನ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಹೋಗುವಂತಹ ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಮಾತೆಯರೆಲ್ಲರೂ ಕೂಡ ನಾವು ಭಾಗವಹಿಸ್ಬಿಟ್ಟು ಅದನ್ನ ವಿಜೃಂಭಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ನನಗೆ ಅವಕಾಶಕ್ಕಾಗಿ ಧನ್ಯವಾದನ ಹೇಳ್ತಾ ಧನ್ಯವಾದ.